ಹಾಯ್ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂದರೆ ರೋಹಿತ್ ಶರ್ಮಾ ಅವರನ್ನು ಮುಂಬೈ ಇಂಡಿಯನ್ಸ್ ಬಿಟ್ಟಿದ್ಯಾಕೆ ಅನ್ನೋದ್ರ ಬಗ್ಗೆ, ಮತ್ತು ಅವರನ್ನು ಬಿಟ್ಟು ಮುಂಬೈ ಇಂಡಿಯನ್ಸ್ ಬಿಟ್ಟಿದ್ದೇ ತಡ ರೋಹಿತ್ ಶರ್ಮಾ ಅವರನ್ನು ಪಿಕಪ್ ಮಾಡಲಿಕ್ಕೆ ಇನ್ನು 4 ತಂಡಗಳು, 4 ಟೀಮ್ಗಳು ತರಾತುರಿಯಲ್ಲಿದ್ದಾವೆ ರೋಹಿತ್ ಶರ್ಮಾ ಅವರನ್ನು ಬೈ ಮಾಡಲಿಕ್ಕೆ. ಅವು ಯಾವ್ಯಾವು ಮತ್ತು ಮುಂಬೈ ಇಂಡಿಯನ್ಸ್ ತಂಡ ಇಂತಹ ಒಂದು ಒಳ್ಳೆ ಒಬ್ಬ ನಾಯಕನನ್ನು ಬಿಟ್ಟಿದ್ಯಾಕೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಾಯಕ ಅಂದರೆ ರೋಹಿತ್ ಶರ್ಮಾ ಥರ ಇರಬೇಕು. ಯಾಕಪ್ಪ ಅಂದರೆ ನಾಯಕನಾಗಿ 10 ಸೀಸನ್ಗಳನ್ನ ಆಡಿದ್ದಾರೆ ಮುಂಬೈ ಇಂಡಿಯನ್ಸ್ ಪರವಾಗಿ ರೋಹಿತ್ ಶರ್ಮಾ ಅವರು. ಆದರೆ 10 ಸೀಸನ್ಗಳಲ್ಲಿ 5 ಸೀಸನ್ಗಳನ್ನು ಕಪ್ ಗೆಲ್ಲಿಸ್ಕೊಟ್ಟಿದ್ದಾರೆ. ಕಪ್ ಗೆಲ್ಲಿಸ್ಕೊಡೋದು ಅಂದರೆ ತಮಾಷೆ ಮಾತಾ? 2013, 2015, 2017, 2019, 2020 ಇಷ್ಟು ವರ್ಷಗಳ ಕಪ್ ಮುಂಬೈ ಇಂಡಿಯನ್ಸ್ ಪಾಲಾಗಿದೆ ಸ್ನೇಹಿತರೆ. 10 ಸೀಸನ್ಗಳಲ್ಲಿ 5 ಸೀಸನ್ಗಳನ್ನು ಕಪ್ ಗೆಲ್ಲಿಸಿಕೊಟ್ಟಂತಹ ಕೀರ್ತಿ ಅದು ರೋಹಿತ್ ಶರ್ಮಾ ಅವ್ರಿಗಿರುತ್ತೆ. ಅದರಲ್ಲೂ ಕೂಡ 2013ನೇ ಇಸ್ವಿನಲ್ಲಿ ಮೊದಲ ಬಾರಿಗೆ ಕ್ಯಾಪ್ಟನ್ಸಿಯನ್ನು ನಿಭಾಯಿಸ್ತಾ ಇದ್ರು ರೋಹಿತ್ ಶರ್ಮಾ ಅವರು. ಯಾವಾಗ ಕ್ಯಾಪ್ಟನ್ ರೋಹಿತ್ ಶರ್ಮಾ ಬಂದರೋ ಆವಾಗಲಿಂದ ಲಕ್ಕೆ ಬದಲಾಯಿತು. ಆದರೂ ಕೂಡ ಅಂಥ ಒಂದು ಬ್ಯಾಟ್ಸ್ಮನ್ನ ಮತ್ತು ನಾಯಕನನ್ನು ಬಿಟ್ಟಿದ್ಯಾಕೆ ಅಂತ ನೋಡೋದಾದರೆ, ರೋಹಿತ್ ಶರ್ಮಾ ಅವ್ರಿಗೆ ಈಗಾಗಲೇ 37 ವರ್ಷ ವಯಸ್ಸಾಗಿದೆ. 37 ವರ್ಷ ವಯಸ್ಸಾಗಿರುವ ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ ಪರವಾಗಿ ಮ್ಯಾಕ್ಸಿಮಮ್ ಅಂತ ಆಡಿದ್ರೆ ಇನ್ನೊಂದು 3 ವರ್ಷ ಆಡ್ತಾರೆ. ಆದರೆ ಹಾರ್ದಿಕ್ ಪಾಂಡ್ಯ ಅವರಿಗೆ ಇನ್ನೂ 30 ವರ್ಷ, ಇನ್ನೂ ಕೂಡ ಅನೇಕ ಪಂದ್ಯಗಳನ್ನು ಆಡ್ಬೋದು. ಇನ್ನೂ ಸುಮಾರು 7-8 ವರ್ಷಗಳ ಕಾಲ ಮುಂಬೈ ಇಂಡಿಯನ್ಸ್ ಪರವಾಗಿ ಹಾರ್ದಿಕ್ ಪಾಂಡ್ಯ ಆಡ್ಬೋದು. ಆದರೆ ಹಾರ್ದಿಕ್ ಪಾಂಡ್ಯ ಅವರನ್ನು ಬೈ ಮಾಡಿದ್ದು ಫ್ಯೂಚರ್ಗೋಸ್ಕರ ಅಂತ ಹೇಳಿಬಿಟ್ಟು ಹೇಳ್ಕೊಂಡಿದ್ದಾರೆ ಮುಂಬೈ ಇಂಡಿಯನ್ಸ್ ಟೀಮ್ ಮ್ಯಾನೇಜ್ಮೆಂಟ್. ಒಂದು ವೇಳೆ ರೋಹಿತ್ ಅವ್ರನ್ನೇ ಕಂಟಿನ್ಯೂ ಮಾಡಿದರೆ ಇನ್ನು ಎಷ್ಟು ವರ್ಷ ಆಡ್ತಾರೋ ಗೊತ್ತಿಲ್ಲ. 2 ವರ್ಷ ಆಡ್ಬೋದು, 3 ವರ್ಷ ಆಡ್ಬೋದು. ಆಮೇಲೆ ಒಬ್ಬ ಉತ್ತಮ ನಾಯಕ ಅಂತ ಯಾರಿರ್ತಾರೆ? ಇರಕ್ಕೆ ಸಾಧ್ಯ ಇಲ್ವಲ್ಲ. ಅದರಿಂದ ಹಾರ್ದಿಕ್ ಪಾಂಡ್ಯ ಹೇಗಿದ್ರು ಗುಜರಾತ್ ಟೈಟಾನ್ಸ್ಗೆ ಹೋಗಿ ಒಂದು ಸೀಸನ್ ಕಪ್ಪನ್ನು ಕೂಡ ಗೆಲ್ಲಿಸ್ಕೊಟ್ಟಿದ್ದಾರೆ. ಆ ಒಂದು ಉದ್ದೇಶದಿಂದ ಅವ್ರನ್ನ ಪಿಕ್ ಮಾಡಿದ್ದಾರೆ ಮುಂಬೈ ಇಂಡಿಯನ್ಸ್. ಅದೇನೇ ಆಗಲಿ ಸ್ನೇಹಿತರೆ, ರೋಹಿತ್ ಶರ್ಮಾ ಅವರನ್ನ ಕೈ ಬಿಟ್ಟಿದ್ದು ದೊಡ್ಡ ತಪ್ಪು. ಇದರಿಂದ ಲಕ್ಷಾಂತರ ಫಾಲೋಯರ್ಸು ಮುಂಬೈ ಇಂಡಿಯನ್ಸ್ನ ಅನ್ಫಾಲೋ ಮಾಡಿದ್ದಾರೆ. ನೀವು ನೋಡಿರ್ಬೋದು, ಯಾವುದೇ ಕಾರಣಕ್ಕೂ ಓನರ್ಗಳನ್ನ ನಂಬಿ ಯಾರು ಕೂಡ ಫಾಲೋ ಆಗಲ್ಲ, ಪ್ಲೇಯರ್ಗಳನ್ನೇ ನಂಬಿ ಫಾಲೋ ಮಾಡೋದು. ನೋಡಿ ಸ್ನೇಹಿತರೆ, ಇಲ್ಲಿ ರೋಹಿತ್ ಶರ್ಮಾ ಅವರು ಅವ್ರ ಮೇಲೆ ನಿಂತಿದ್ದು ಮುಂಬೈ ಇಂಡಿಯನ್ಸ್. ರೋಹಿತ್ ಶರ್ಮಾ ಅವರನ್ನ ಯಾವಾಗ ಕೈ ಬಿಟ್ಟರು ಅಲ್ಲಿಂದ ಅವರಿಗೆ ಅರ್ಧಕ್ಕರ್ಧ ಫಾಲೋಯರ್ಸೇ ಅನ್ಫಾಲೋ ಮಾಡಿಬಿಟ್ರು. ಇದು ಟೀಮ್ ರೆಪ್ಯುಟೇಷನ್ ಪ್ರಶ್ನೆ. ರೆಪ್ಯುಟೇಷನ್ ಹಾಳಾಯಿತು ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ ರೋಹಿತ್ ಶರ್ಮಾ ಅವ್ರನ್ನ ಬಿಟ್ಟು. ಈಗ ಅದೆಲ್ಲ ಹಾಳಾಗೋಗ್ಲಿ, ಅವರು ಮುಂಬೈ ಇಂಡಿಯನ್ಸ್ ಟೀಮ್ ಮ್ಯಾನೇಜ್ಮೆಂಟ್ ಅವರ ಇಷ್ಟ ಅದು, ರೋಹಿತ್ ಶರ್ಮಾ ಅವ್ರನ್ನ ಇಟ್ಕೋಬೇಕಾ ಬೇಡವಾ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ರೋಹಿತ್ ಶರ್ಮಾ ಯಾವುದೇ ಥರ ರೀತಿಯಾದಂತಹ ರಿಯಾಕ್ಟನ್ನು ಮಾಡಿಲ್ಲ, ಅವರು ಏನೂ ಕೂಡ ರಿಯಾಕ್ಟ್ ಮಾಡಿಲ್ಲ. ಆದರೆ ತುಂಬ ತಂಡಗಳು, ಸುಮಾರು 4 ತಂಡಗಳು ರೋಹಿತ್ ಶರ್ಮಾ ಅವರನ್ನ ಖರೀದಿ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಮುಗಿಬಿದ್ದಿವೆ. ಅವು ಯಾವುವು ಅಂತ ಹೇಳ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಮೊದಲಿಗೆ ದೆಹಲಿ ಕ್ಯಾಪಿಟಲ್ಸ್, DC ಅಂತ ಏನಂತೀರಾ, ಡೆಲ್ಲಿ ಕ್ಯಾಪಿಟಲ್ಸ್. ಮೊದಲು ಅದು ಡೆಲ್ಲಿ ಡೇರ್ ಡೆವಿಲ್ಸ್ ಅಂತ ಆಗಿತ್ತು, ಆದರೆ ಈಗ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ಆಗಿದೆ. ಅದಕ್ಕೆ ಶ್ರೇಯಸ್ ಅಯ್ಯರ್ ನಾಯಕ ಆಗಿದ್ರು, ಆದರೂ ಕೂಡ ಕಪ್ ಗೆದ್ದಿಲ್ಲ. ಒಂದು ಬಾರಿಯೂ ಕೂಡ ಕಪ್ ಗೆಲ್ಲದಂತಹ ಒಂದು ತಂಡ ಅಂದರೆ ಅದು ಡೆಲ್ಲಿ ಕ್ಯಾಪಿಟಲ್ಸ್. ಅದಕ್ಕೆ RCBನೂ ಇದೆ, RCB ಏನು ಹೊರತಾಗಿಲ್ಲ, ಪಂಜಾಬ್ ಕೂಡ ಗೆದ್ದಿಲ್ಲ, ಇರಲಿ. ಆದರೆ ಒಂದು ಬಾರಿ ಆದರೂ ನಾವು ಕಪ್ ಗೆಲ್ಲೋಣ ಅನ್ನೋ ತರಾತುರಿಯಲ್ಲಿ ಇರೋದು ಡೆಲ್ಲಿ ಕ್ಯಾಪಿಟಲ್ಸ್. ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಮೆಂಟರ್ ಆಗಿರೋರು ಸೌರವ್ ಗಂಗೂಲಿ ಮತ್ತು ರಿಕಿ ಪಾಂಟಿಂಗ್ ಅವರು. ರಿಕಿ ಪಾಂಟಿಂಗ್ ಅವರ ಜೊತೆ ಸೌರವ್ ಗಂಗೂಲಿ ಜೊತೆ ರೋಹಿತ್ ಶರ್ಮಾ ಅವ್ರಿಗೆ ಒಂದು ಒಳ್ಳೆ ಒಡನಾಟ ಇದೆ. ಅವರನ್ನ ರಿಕಿ ಪಾಂಟಿಂಗ್ ಅವರೇ ರೋಹಿತ್ ಶರ್ಮಾ ಅವ್ರನ್ನ ಮುಂಬೈಗೆ ತಂದಿದ್ದು, ಮತ್ತು ಸೌರವ್ ಗಂಗೂಲಿ ಅವರು ಕೂಡ. ಆದ್ದರಿಂದ ದಾದಾ ಹೇಳಿದ ಮಾತನ್ನು, ಅಂದರೆ ಸೌರವ್ ಗಂಗೂಲಿ ಹೇಳಿದ ಮಾತನ್ನು ರೋಹಿತ್ ಶರ್ಮಾ ಕೇಳ್ತಾರೆ, ರಿಕಿ ಪಾಂಟಿಂಗ್ ಅವರು ಹೇಳಿದ ಮಾತನ್ನು ಕೂಡ ಕೇಳ್ತಾರೆ. ಇಲ್ಲಿ ರಿಕಿ ಪಾಂಟಿಂಗ್ ಮತ್ತು ಸೌರವ್ ಗಂಗೂಲಿ ಇಬ್ಬರೂ ಸೇರಿಕೊಂಡು ರೋಹಿತ್ ಶರ್ಮಾ ಅವರಿಗೆ ಗಾಳ ಹಾಕಬಹುದು ಅನ್ನೋದು ನನ್ನ ಅನಿಸಿಕೆ. ಮತ್ತು ಎರಡನೇದು SRH ತಂಡ, ಸನ್ರೈಸರ್ಸ್ ಹೈದರಾಬಾದ್ ತಂಡ ಮೋಸ್ಟ್ ಪ್ರಾಬಬಲಿ ಇವರನ್ನ ಬೈ ಮಾಡ್ಬೋದು ಅಂತಿದೆ. ಯಾಕೆ ಗೊತ್ತಾ? SRH ತಂಡ ಅಂದರೆ ಅವ್ರಿಗೂ ಒಂದು ರೀತಿಯಾದಂತಹ ಎಮೋಷನ್. ಯಾಕಪ್ಪ ಅಂದರೆ ಅವರು ಪಾದಾರ್ಪಣೆ ಮಾಡಿದ್ದೇ SRH ತಂಡ. SRH ತಂಡ ಅಲ್ಲ, ಆ SRH ಅನ್ನೋದು ಈ ಹಿಂದೆ ಈಗ ಸನ್ರೈಸರ್ಸ್ ಹೈದರಾಬಾದ್ ಅಂತ ಇದೆ, ಆದರೆ ಸ್ಟಾರ್ಟಿಂಗಲ್ಲಿ ಅದು ಡೆಕ್ಕನ್ ಚಾರ್ಜರ್ಸ್ ಹೈದರಾಬಾದ್ ಅಂತ ಇತ್ತು. ಆಗ ಒಂದು ಬಾರಿ ಇವರು ಟೀಮ್ನಲ್ಲಿದ್ದರು, ಆಗ ಅವರು ಕಪ್ಪು ಕೂಡ ಗೆದ್ದಿದ್ರು 2009ರ ಒಂದು IPLನಲ್ಲಿ ಕಪ್ ಕೂಡ ಗೆದ್ದಿದ್ರು. ಆಗ ಇನ್ನು ಹೆಂಗಿದ್ರು ರೋಹಿತ್ ಶರ್ಮಾ, ಆಗ ಬೌಲಿಂಗು ಬ್ಯಾಟಿಂಗು ಎರಡರಲ್ಲೂ ಮಿಂಚಿದ್ರು. 361 ರನ್ ಕೂಡ ಆ ಟೈಮಲ್ಲಿ ಹೊಡೆದಿದ್ರು ರೋಹಿತ್ ಶರ್ಮಾ. ಈ ಎಲ್ಲ ಒಂದು ಎಮೋಷನ್ ರೋಹಿತ್ ಶರ್ಮಾ ಅವರಿಗೆ ಹೈದರಾಬಾದ್ ತಂಡದ ಮೇಲೆ ಇದೆ. ಮತ್ತು ಇನ್ನೂ ಒಂದು ಎಮೋಷನ್ ಏನಿದೆ ಗೊತ್ತಾ? ರೋಹಿತ್ ಶರ್ಮಾ ಅವರ ತಾಯಿ ಕೂಡ ಆಂಧ್ರ ಮೂಲದವರು. ಸೊ ಹೀಗಾಗಿ ಒಂದು ಎಮೋಷನ್ ಅನ್ನೋದು ಲಿಂಕ್ ಆಗುತ್ತೆ ರೋಹಿತ್ ಶರ್ಮಾ ಅವರಿಗೆ ಅನ್ನೋದು ಒಂದು ಮುಖ್ಯವಾದಂಥ ವಿಷಯ. ಯಾಕಪ್ಪ ಸನ್ರೈಸರ್ಸ್ ಹೋಗ್ತಾರೆ ಅಂತ ಹೇಳೋಕ್ಕೆ. ಮತ್ತು CSK ತಂಡ ನೋಡಿ ಸ್ನೇಹಿತರೆ, ಚೆನ್ನೈ ಸೂಪರ್ ಕಿಂಗ್ ತಂಡ ಕೂಡ ರೋಹಿತ್ ಶರ್ಮಾ ಅವರಿಗೆ ಗಾಳ ಹಾಕ್ತಾ ಇದೆ. ಸೇಮ್ ಅದೇ ಪ್ರಾಬ್ಲಮ್ಮು. ಮಹೇಂದ್ರ ಸಿಂಗ್ ಧೋನಿ ಮುಂದಿನ IPL ಅನ್ನ, ಮುಂದಿನ ಅಲ್ಲ, ಈ ಬರೋ IPLನೇ ಆಡ್ತಾರೋ ಆಡಲ್ವೋ ಗೊತ್ತಿಲ್ಲ. ಚೆನ್ನೈ ಸೂಪರ್ ಕಿಂಗ್ಸ್ನ ಮೆಂಟರ್ ಆಗಿದ್ರೂ ಕೂಡ ಧೋನಿ ಅವರು ಈ IPL ಆಡೋದು ಡೌಟು, ಹೋದ IPLಲ್ಲೇ ಆಡೋದು ಡೌಟ್ ಇತ್ತು, ಆದರೆ ಆಡಿದ್ರು. ಆದರೆ CSK ತಂಡ ಕೂಡ ಒಬ್ಬ ಉತ್ತಮ ನಾಯಕನನ್ನು ಹುಡುಕ್ತಾ ಇದೆ. ಅದಕ್ಕೆ ಪರ್ಫೆಕ್ಟ್ ಅಂದರೆ ರೋಹಿತ್ ಶರ್ಮಾ ಇದ್ದಾರೆ. CSK ಕೂಡ ಇದರಿಂದ ತುಂಬ ಮುಖ್ಯವಾಹಿನಿಯಲ್ಲಿದೆ ರೋಹಿತ್ ಶರ್ಮಾ ಅವ್ರನ್ನ ಬೈ ಮಾಡೋದ್ರಲ್ಲಿ. Because of ನೋಡಿ, ರವೀಂದ್ರ ಜಡೇಜಾ ಅವರು ಅಂತ ಒಳ್ಳೆ ಕ್ಯಾಪ್ಟನ್ಸಿಯನ್ನು ನಿಭಾಯಿಸಿಲ್ಲ. ಮತ್ತು ಕ್ಯಾಪ್ಟನ್ಸಿ ನಿಭಾಯಿಸುವಂಥ ಎಬಿಲಿಟಿ ಮತ್ತಾರಿಗೂ ಇಲ್ಲ ರೋಹಿತ್ ಶರ್ಮಾ ಅವ್ರಿಗೆ ಬಿಟ್ಟು. ಸೊ ಅದರಿಂದ ರೋಹಿತ್ ಶರ್ಮಾ ಅವರನ್ನ ಬೈ ಮಾಡೋ ಎಲ್ಲ ನಿರೀಕ್ಷೆ ಇದಕ್ಕಿದೆ, CSK ತಂಡಕ್ಕೆ ಇದೆ. ಸೊ ಅದರಿಂದ ಮೂರನೇ ತಂಡ ಆಗಿ CSK ಗುರುತಿಸ್ಕೊಳ್ಳುತ್ತೆ. ನಾಲ್ಕನೇ ತಂಡ ಆಗಿ ನಮ್ಮ ನಿಮ್ಮೆಲ್ಲರ RCB, Royal Challengers Bengaluru ತಂಡ. ಏನಪ್ಪ ವಿರಾಟ್ ಕೊಹ್ಲಿ ಇದ್ದಾರೆ ಮತ್ತು ಇನ್ನು ಡೂಪ್ಲೆಸಿ ಇದ್ದಾರೆ ಅಂತ ಕೇಳಬಹುದು ನೀವು. ಆದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕೂಡ ಇದುವರೆಗೂ ಒಂದು ಕಪ್ಪು ಕೂಡ ಗೆದ್ದಿಲ್ಲ. ಆದರೂ ಕೂಡ ಅವ್ರನ್ನ ಬೈ ಮಾಡೋ ಎಲ್ಲ ನಿರೀಕ್ಷೆ ಇದೆ. ಯಾಕಪ್ಪ ಅಂದರೆ ನಿಮಗೆ ಮುಂಚೆನೇ ಗೊತ್ತಿರೋ ಹಾಗೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಇಬ್ಬರು ಕೂಡ ಟೀಮ್ ಇಂಡಿಯಾದ ಬೆನ್ನೆಲುಬುಗಳು ಅಂತಂದ್ರೂ ಕೂಡ ತಪ್ಪಿಲ್ಲ. ಒಂದು ವೇಳೆ ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಇಲ್ಲ ಅಂದರೆ ಟೀಮ್ ಇಂಡಿಯಾ ಅನ್ನೋದೇ ಅಪೂರ್ಣ ಆಗುತ್ತೆ ಅನ್ನೋ ಎಲ್ಲ ಮಾತುಗಳು ಕೂಡ ನಿಮಗೆ ಗೊತ್ತು. ಈ ರೀತಿಯಾದಂತಹ ಎರಡು ಪಿಲ್ಲರ್ಗಳು ನಮ್ಮ RCB ತಂಡಕ್ಕೆ ಬಂದರೆ ಹೇಗಿರುತ್ತೆ ಅನ್ನೋ ಲೆಕ್ಕಾಚಾರವನ್ನು ಕೂಡ RCBಯ ಮ್ಯಾನೇಜ್ಮೆಂಟ್ ಲೆಕ್ಕಾಚಾರ ಆಗ್ತಾ ಇದೆ ಅನ್ನೋ ಮಾಹಿತಿ ಕೂಡ ಹೊರಬೀಳ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಷಯದಲ್ಲಿ ನಿಮ್ಗೇನನ್ಸುತ್ತೆ? ರೋಹಿತ್ ಶರ್ಮಾ ಅವರು ಯಾರ ಪರವಾಗಿ ಆಡ್ತಾರೆ ಅಂತ ನಿಮ್ಗೇನನ್ಸುತ್ತೆ? ಅಥವಾ ಎಲ್ಲರಿಂದ ದೂರ ಉಳಿದು ಬಿಡ್ತಾರಾ, IPLಯಿಂದಲೇ ದೂರ ಉಳಿದು ಬಿಡ್ತಾರಾ ಅನ್ನೋದನ್ನ ನೀವು ಕಾಮೆಂಟ್ ಮಾಡಿ ಸ್ನೇಹಿತರೆ. ನೀವೊಂದು ವೇಳೆ ರೋಹಿತ್ ಶರ್ಮಾ ಫ್ಯಾನ್ಸ್ ಆಗಿದ್ದರೆ ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರೋತ್ಸಾಹವೇ ನನಗೆ ಶಕ್ತಿ, ಅದು ಬಿಟ್ಟರೆ ಇನ್ನೇನಿಲ್ಲ ಸ್ನೇಹಿತರೆ. ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.